ನಮಸ್ಕಾರ. ನಿಮ್ಮ ಹಣೆ ಬರಹವನ್ನು ನೀವೇ ಬದಲಾವಣೆ ಮಾಡಿಕೊಳ್ಳಿ. ಈ ಪರಿಹಾರ ನೀವೆಲ್ಲೂ ಕೇಳಿರೋದಕ್ಕೆ ಸಾಧ್ಯನೇ ಇಲ್ಲ. ಹೇಳ್ತಾ ಹೋಗ್ತೀನಿ, ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಇದೇ ಕೊಡೋದು ನನಗೆ ನೀವು ಫೀಸ್ ಕಾಣಿಕೆ, ಶೇರ್ ಮಾಡಿದರೆ ಅರ್ಥ ಮಾಡ್ಕೊಳ್ಳಿ. ಮತ್ತು ಸುಮ್ಮನೆ ಕಂಡು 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 ಜ್ಯೋತಿಷಿಗಳ ಹತ್ರ, ಕಂಡು ಕಂಡು ಪುರೋಹಿತರ ಹತ್ರ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಸುಮ್ಮನೆ ಯಾಕೆ ಮಾಡ್ಕೊತೀರಾ? ನಿಮಗೆ ನೀವೇ ಜ್ಯೋತಿಷಿಗಳಾಗ್ಬಿಡ್ರಿ, ನಿಮಗೆ ನೀವೇ ದೇವರಾಗ್ಬಿಡಿ. ಒಂದು ಜ್ಯೋತಿಷ್ಯ ಕಲ್ತ್ಕೊಳ್ಳಿ. ಕರ್ನಾಟಕ ಸಂಸ್ಕೃತ ಯೂನಿವರ್ಸಿಟಿ ಬೆಂಗಳೂರಿದೆ, ಕಲ್ತ್ಕೊಳ್ಳಿ. ಬೇರೆ ಬೇರೆ ಕಡೆ ಜ್ಯೋತಿಷ್ಯ ಕಲಿಸ್ತೀನಿ ಅಂತ ಹೇಳ್ತಾರೆ, ಓ ಕಲ್ತ್ಕೊಳ್ರಿ. ಅವಾಗ ನಿಮ್ಮ ಗಂಡಂದು, ಹೆಂಡ್ತಿದು, ಮಕ್ಕಳದು, ಅಪ್ಪ ಅಮ್ಮಂದು, ತಂದೆ ತಾಯಿದು, ಎಲ್ಲರದು ನೋಡ್ಕೊಬೋದು, ಅಣ್ಣ ತಮ್ಮಂದು ಅಲ್ವಾ? ಕಲ್ತು ನಿಮಗೆ ನೀವೇ ಜ್ಯೋತಿಷಿಗಳಾಗಿ, ನಿಮಗೆ ನೀವೇ ದೇವರಾಗಿ. ಯಾಕೆ ಕಂಡು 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 ಜ್ಯೋತಿಷಿಗಳ ಹತ್ರ ಹೋಗ್ತೀರಾ? ಅವ್ರು ಇವ್ರಿಗೆ ಫೋನ್ ಮಾಡ್ತೀರಾ ಸುಮ್ಮನೆ? ನನಗೂ ಫೋನ್ ಮಾಡೋಕ್ಕೆ ಹೋಗ್ಬೇಡಿ, ನನ್ನ ಹತ್ರನೂ ಜ್ಯೋತಿಷ್ಯ ಕೇಳಕ್ಕೆ ಬರೋಕ್ಕೆ ಹೋಗ್ಬೇಡಿ. ನಾನು ನಿಲ್ಲಿಸಿದ್ದೀನಿ, ವಿಡಿಯೋ ಮುಖಾಂತರ ಹೇಳ್ತಿದ್ದೀನಿ. ಇಷ್ಟು ವರ್ಷ ಮಾಡಿದ್ದೀನಿ ಸಾಕು, ಇನ್ಮೇಲಿಂದ ಮಾಡಲ್ಲ. ಜಸ್ಟ್ ವಿಡಿಯೋಗಳು ಫಾಲೋ ಮಾಡಿ ಸಾಕು. ನೋಡಿ, ನಿಮ್ಮ ಹಣೆ ಬರಹವನ್ನು ನೀವೇ ಬದಲಾವಣೆ ಮಾಡಿಕೊಳ್ಳಿ. ಹೇಗೆ ಗೊತ್ತಾ? ಪ್ರತಿ ಮಂಗಳವಾರ ದಿನ, ಪ್ರತಿ ಶನಿವಾರ ದಿನ, ಪ್ರತಿ ಅಮಾವಾಸ್ಯೆ ದಿನ, ಪ್ರತಿ ಹುಣ್ಣಿಮೆ ದಿನ ಪೂರ್ವಾಭಿಮುಖವಾಗನ್ನ ಕುತ್ಕೊಳ್ಳಿ, ಉತ್ತರಾಭಿಮುಖವಾಗನ್ನ ಕುತ್ಕೊಳ್ಳಿ. ದೇವ್ರ ಮನೆಯಲ್ಲನ್ನ ಮಾಡಿ, ಹಾಲಲ್ಲನ್ನ ಮಾಡಿ, ಬೆಡ್ರೂಮಲ್ಲನ್ನ ಮಾಡಿ, ಚೇರ್ ಮೇಲನ್ನ ಕುತ್ಕೊಂಡು ಮಾಡಿ, ಕೆಳಗಡೆ ಮನೆ ಮೇಲನ್ನ ಕುತ್ಕೊಂಡು ಮಾಡಿ, ಅಥವಾ ಮ್ಯಾಟ್ ಹಾಕೊಂಡನ್ನ ಕುತ್ಕೊಂಡು ಮಾಡಿ. ಬಾಯಿ ಶುದ್ಧವಾಗಿರಬೇಕು ಮಾಡಬೇಕಾದ್ರೆ, ಮೌತ್ ವಾಶ್ ಮಾಡಿಕೊಂಡು. ಇದೇ ನೋಡಿ ಭಗವದ್ಗೀತೆ ಪಾಕೆಟ್ ಎಡಿಷನ್, ಪಾಕೆಟ್ ಎಡಿಷನ್ ಚಿಕ್ಕದು ಭಗವದ್ಗೀತೆನ ನೀವು ಈ ರೀತಿ ಹಣೆಗೆ ಹೊತ್ಕೊಂಡು ಕೃಷ್ಣ ಪರಮಾತ್ಮನ ಸ್ಮರಣೆ ಮಾಡ್ತಾ, ಈಗ ಅನಾರೋಗ್ಯದ ಸಮಸ್ಯೆ ಇದ್ದರೆ ಓಂ ರಂ ರುದ್ರ ರೋಗನಾಶಾಯ ಧನ್ವಂತ್ರಿಯೇ ಫಟ್, ಓಂ ರಂ ರುದ್ರ ರೋಗನಾಶಾಯ ಧನ್ವಂತ್ರಿಯ ಫಟ್ ಅಂತ ಈ ಮಂತ್ರ ಹೇಳ್ತಾ ಬನ್ನಿ. ಮತ್ತು ಆಸ್ಪತ್ರೆಗೆ ತೋರಿಸ್ಕೊಳೋದು ತೋರಿಸ್ಕೊಳ್ಳಿ ಡಾಕ್ಟ್ರ್ ಹತ್ರ. ಎರಡನೇದು, ಮದುವೆ ಆಗ್ತಿಲ್ಲ ಅನ್ನುವವರು ಭಗವದ್ಗೀತೆನ ಹಣೆಗೊತ್ಕೊಳ್ಳಿ. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನ ವಲ್ಲಭಾಯ ಸ್ವಾಹ ಅಂತ ಈ ಮಂತ್ರ ಹೇಳ್ಕೊಳ್ಳಿ. ಇನ್ನು ಉದ್ಯೋಗ ಸಿಗ್ದಲೇ ಇರ್ ಇರುವವರಿಗೆ ಹಣೆಗೊತ್ಕೊಳ್ಳಿ ಭಗವದ್ಗೀತೆನ. ಓಂ ನಮೋ ಭಗವತೆ ಸರ್ವ ಕಾರ್ಯಂ ಸಿದ್ಧಿಂ ಕುರು ಕುರು ಸ್ವಾಹ ಅಂತ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿ. ಇನ್ನು ಹಣಕಾಸಿನ ಸಮಸ್ಯೆ, ಸಾಲಬಾಧೆಗಳು, ಕೊಟ್ಟಿರೋ ಹಣ ವಾಪಸ್ ಬರ್ತಿಲ್ಲ, ನೀವಿಸ್ಕೊಂಡಿದ್ರೆ ಅವ್ರಿಗೆ ವಾಪಸ್ ಕೊಡಬೇಕಪ್ಪ ಅನ್ನುವವರು ಭಗವದ್ಗೀತೆನ ಹಣೆಗೆ ಹೊತ್ಕೊಂಡು ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಅಂತ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿ. ಇನ್ನು ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ಮಕ್ಕಳಿಗೆ ಏಕಾಗ್ರತೆ ಬರಬೇಕು, ಭಗವದ್ಗೀತೆ ಹಣೆಗೆ ಇಟ್ಕೊಂಡು ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಅಂತ ಈ ಮಂತ್ರ ಪಠಣೆ ಮಾಡಿ. ಭಗವದ್ಗೀತೆಗಿಂತ ದೊಡ್ಡ ಪರಿಹಾರ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಭಗವದ್ಗೀತೆಗಿಂತ ದೊಡ್ಡ ಪರಿಹಾರ ಇಲ್ಲ. ತುಂಬ ಪವರ್ಫುಲ್ ಪರಿಹಾರ. ಶ್ರದ್ಧಾ ಭಕ್ತಿಯಿಂದ ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ನಿಮ್ಮ ಹಣೆ ಬರವನ್ನು ನೀವೇ ಬದಲಾವಣೆ ಮಾಡ್ಕೊಳ್ಳಿ ಭಗವದ್ಗೀತೆ ಮುಖಾಂತರ. ಅರ್ಥ ಆಯ್ತಾ? ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.